ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಿಂದ ನಾವು ಪವಿತ್ರಾತ್ಮನು ಬಲಪಡಿಸುವಂಥ ವಿಷಯಗಳನ್ನು ಧ್ಯಾನ ಮಾಡುವುದಕ್ಕೆ ಒಪ್ಪಿಸಿಕೊಳ್ಳೋಣ. ಪ್ರಿಯರೇ, ಪರಿಶುದ್ಧಾತ್ಮನು ನಮ್ಮನ್ನು ಯಾವಾಗಲೂ ಪಾಪದ ಅರಿವನ್ನು ಕೊಡುವುದಕ್ಕೆ ಮನಸ್ಸು ಮಾಡ್ತಾನೆ. ಪ್ರಿಯರೇ, ಎಷ್ಟೋ ದೇವ್ರ ಮಕ್ಕಳಿಗೆ ಪವಿತ್ರಾತ್ಮನು ನಮ್ಮನ್ನು ಯಾವ ಕ್ಷೇತ್ರಗಳಲ್ಲಿ ಬಲಪಡಿಸ್ತಾನೆ ಗೊತ್ತಿಲ್ಲ. ಪ್ರಿಯರೇ, ಮೊಟ್ಟ ಮೊದಲು ಒಬ್ಬ ಆತ್ಮಿಕ ವ್ಯಕ್ತಿಗೆ ಪಾಪದ ವಿಷಯದಲ್ಲಿ ಅರಿವು ಇಲ್ಲದೆ ಹೋದರೆ ಆತನು ಯಾವಾಗಲೂ ನೀತಿಯಲ್ಲಿ ಇರುವುದಕ್ಕಾಗುವುದಿಲ್ಲ, ಸತ್ಯದಲ್ಲಿ ಇರುವುದಕ್ಕಾಗುವುದಿಲ್ಲ, ಕರ್ತನೊಂದಿಗೆ ಜೀವಿಸುವುದಕ್ಕೆ ಅಸಾಧ್ಯ. ಪ್ರಿಯರೇ, ಕೆಲವು ಉದಾಹರಣೆಗಳನ್ನು ನೋಡಿಕೊಳ್ಳೋಣ. ನೀವು ಯೋಹಾನ್ ಬರೆಸುವಾರ್ತೆ 8ನೇ ಅಧ್ಯಾಯದಲ್ಲಿ ಅಲ್ಲಿ ಎಲ್ಲ ಶಾಸ್ತ್ರಿ ಪರಿಸಾಯರೆಲ್ಲ ಒಬ್ಬ ಸ್ತ್ರೀಯನ್ನ, ಆ ಪಾಪದಲ್ಲಿ ಸಿಲುಕಿದ ಸ್ತ್ರೀಯನ್ನ ಹಿಡಿದುಕೊಂಡು ಬರುವುದನ್ನು ನಾವು ನೋಡ್ಕೊಳ್ತೇವೆ. ಅವರಿಗೆ ಆಕೆಯ ಪಾಪ ಗುರ್ತಾಗಿತ್ತು ನನ್ನ ಪ್ರಿಯರೇ, ಆದರೆ ಅವರಲ್ಲಿರುವ ಪಾಪ ಗುರ್ತಿರಲಿಲ್ಲ. ಅಲ್ಲಿ ಯೇಸು ಅವರಿಗೆ, ನಿಮ್ಮಲ್ಲಿ ಪಾಪ ಯಾರಲ್ಲಿ ಇಲ್ಲವೋ ಅವರು ಆಕೆಯ ಮೇಲೆ ಕಲ್ಲು ಎಸೀರಿ ಎಂಬುದಾಗಿ ಪವಿತ್ರಾತ್ಮನ ಮೂಲಕವಾಗಿ ಮಾತನಾಡಿದ ಶಬ್ದವನ್ನು ಅವರು ಕೇಳುವಾಗ ಅವರ ಮನಸ್ಸಿನಲ್ಲಿ ಅವು ಪಾಪದ ಒಂದು ಅರಿವು ಉಂಟಾಯಿತು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಅಲ್ಲಿ ಅವರು ತಂದಂಥ ಎಲ್ಲ ಕಲ್ಲುಗಳನ್ನು ಬಿಟ್ಟು ಹಿರಿಯರಿಂದ ಕಿರಿಯರವರೆಗೆ ಎಲ್ಲರೂ ಆಕೆಯನ್ನು ಬಿಟ್ಟು ಹೊರಟು ಹೋದ್ರೆಂಬುದಾಗಿ ನಾವು ನೋಡ್ಕೋತೇವೆ. ಎಷ್ಟೋ ಸಂದರ್ಭ ನಮ್ಮಲ್ಲಿ ಪಾಪದ ಅರಿವು ಇಲ್ಲದೆ ಇರುವಾಗ ಪ್ರಾಕೃತವಾದ ಮನುಷ್ಯರಾಗಿರ್ತೇವೆ ಎಂಬುದಾಗಿ ನಾವು 1 ಕೊರಿಂಥ 2ನೇ ಅಧ್ಯಾಯದ 14ನೇ ವಚನದಲ್ಲಿ ನಾವು ನೇರವಾಗಿ ನೋಡ್ಕೊಳ್ತೇವೆ. ಪ್ರಿಯರೇ, ಪ್ರಾಕೃತ ಮನುಷ್ಯ ದೇವರಾತ್ಮನ ಸಂಗತಿಗಳನ್ನು ಬೇಡ ಅಂತಾನೆ ಎಂಬುದಾಗಿ ನೇರವಾಗಿ ಬರೆಯಲ್ಪಟ್ಟಿದೆ. ಈ ಕಾರಣ ಒಬ್ಬ ಆತ್ಮಿಕ ವ್ಯಕ್ತಿಗೆ ಅಥವಾ ಒಬ್ಬ ಆ ವ್ಯಕ್ತಿಗೆ ಅದು ಪಾಪದ ಅರಿವು ಬೇಕು ನನ್ನ ಪ್ರಿಯರೇ. ಒಂದು ವೇಳೆ ನೋಡ್ರಿ, ಇನ್ನೊಂದು ಉದಾಹರಣೆಯನ್ನು ಕೊಡ್ತೇನೆ. ಈ ಪೌಲ ಸೀಲರನ್ನ ಬಹಳಷ್ಟು ಹೊಡೆದು ಅವರನ್ನ ಬಹಳಷ್ಟು ನಷ್ಟಕ್ಕೆ ಗುರಿ ಮಾಡಿದಂಥ ಸಂಗತಿಯನ್ನ ಜೇಲರ್ ನೋಡ್ತಾ ಇದ್ದ ಪ್ರಿಯರೇ. ಜೇಲರ್ನು ಈ ಪೌಲ ಸೀಲರ ಪ್ರಾರ್ಥನೆಯನ್ನ, ಅವರ ಅರಿಕೆಯನ್ನ, ಅವರು ಸ್ತೋತ್ರ ಮಾಡುವ ಸಂಗತಿಯನ್ನ ತಿಳಿದುಕೊಂಡವನಾಗಿ ಅಲ್ಲಿ ಆತನು ಆ ಒಂದು ಮನವರಿಕೆಗೆ ಬಂದವನಾಗಿದ್ದನು. ಆ ರಾತ್ರಿ ಕರ್ತನು ಆ ಇಡೀ ಕುಟುಂಬವನ್ನ ಅಲ್ಲಿ ಬದಲಾವಣೆ ಮಾಡಿದರು ಎಂಬುದಾಗಿ ನಾವು ನೋಡ್ಕೋತೇವೆ. ಆತನು ನಾನು ಏನು ಮಾಡಬೇಕು ರಕ್ಷಣೆ ಹೊಂದುವುದಕ್ಕಾಗಿ ಎಂಬುದಾಗಿ ಪ್ರಶ್ನೆ ಹಾಕುವಂಥ ಒಬ್ಬ ವ್ಯಕ್ತಿಯಾಗಿ ಮಾರ್ಪಡಲ್ಪಟ್ಟಿದ್ದನು. ಅದನ್ನು ಅಪೊಸ್ತಲ ಕೃತ್ಯ 16ನೇ ಅಧ್ಯಾಯದ 29 ಮತ್ತು 30ನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಇಡೀ ಕುಟುಂಬವೇ ಕುಟುಂಬ ಆ ಪಾಪದ ಅರಿವನ್ನು ಹೊಂದಿಕೊಂಡು ಸಂಪೂರ್ಣ ರಕ್ಷಣೆಗೆ ಬಂತು ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯರೇ, ಯಾವಾಗ ಒಬ್ಬ ವ್ಯಕ್ತಿಯ ಜೀವಿತ ಪಾಪದ ಅರಿವು ಹೊಂದಿಕೊಳ್ತಾನೋ ಅವಾಗ ಮಾತ್ರವೇ ಅವನು ನಿಜವಾಗಿ ಪರಿಶುದ್ಧನಾಗಿರ್ತಾನೆ. ಆತನಲ್ಲಿರುವ ಎಲ್ಲ ಅಸಹ್ಯವಾದ ರಹಸ್ಯವಾದ ಎಲ್ಲ ಸಂಗತಿಗಳು ಹೊರಟು ಹೋಗ್ತವೆ.
ದೇವರಿಗೆ ಅಡ್ಡ ಬಿದ್ದು ಆರಾಧನೆ ಮಾಡ್ತಾನೆ, ದೇವರನ್ನ ಪ್ರಚುರಪಡಿಸ್ತಾನೆ ಎಂಬುದಾಗಿ 1 ಕೊರಿಂಥ 14ನೇ ಅಧ್ಯಾಯದ 24ನೇ ವಚನದಿಂದ 25ನೇ ವಚನದವರೆಗೆ ನಾವು ನೋಡ್ಕೊಳ್ತೇವೆ. ಈ ಕಾರಣ ಪವಿತ್ರಾತ್ಮ ನಮ್ಮನ್ನ ಬಹಳಷ್ಟು ಬಲಪಡಿಸುವ ಕ್ಷೇತ್ರ ಅಂದರೆ ಮೊಟ್ಟ ಮೊದಲನೇದಾಗಿ ಪಾಪದ ಅರಿವು ಪ್ರೇರಣೆ. ಅದಕ್ಕಾಗಿ ಪವಿತ್ರಾತ್ಮನ ಸಹಾಯವನ್ನು ಬೇಡಿಕೊಳ್ಳೋಣ. ಪವಿತ್ರಾತ್ಮನೇ, ನನ್ನ ಪಾಪದ ಪ್ರತಿ ಅರಿವನ್ನು ನನಗೆ ಕೊಡು, ನಾನು ನಿನಗಾಗಿ ಜೀವಿಸುವುದಕ್ಕೆ ನನ್ನನ್ನು ಬಲಗೊಳಿಸೆಂಬುದಾಗಿ ಕೇಳಿಕೊಂಡಾಗ ನಿಜವಾಗಿಯೂ ಆತ್ಮಿಕ ಮಹಿಮೆಯಲ್ಲಿ ಜೀವಿಸುವುದಕ್ಕೆ ಸಾಧ್ಯ ಪ್ರೇರಣೆ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.